ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ನಿಮ್ಮನ್ನು ಒಂದು ವಿಶೇಷವಾದಂತಹ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ಷೇತ್ರ ಎಲ್ಲಿದೆ, ಈ ಸ್ಥಳದ ಮಹಿಮೆ ಏನು ಅನ್ನೋದನ್ನೆಲ್ಲವನ್ನು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೇ ಕೊನೆ ತನಕನೂ ನೋಡಿದರೆ ನಿಮಗೆ ಈ ಸ್ಥಳದ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗತ್ತೆ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದಿನ ಗೌರಿಬಿದನೂರಿಗೆ ಹೋಗಿದ್ವಿ. ನಾನು ಆ ವಿಡಿಯೋನ ಈಗಾಗಲೇ ಹಾಕಿದ್ದೀನಿ. ನಾವು ಅಲ್ಲಿ ಹೋಗಿ ಎಷ್ಟೊಂದೆಲ್ಲ ಖರ್ಜೂರ ತೊಗೊಂಡು ಬಂದು ಖರ್ಜೂರ ಫಾರ್ಮನ್ನೆಲ್ಲ ನಿಮಗೆ ತೋರಿಸಿದ್ದೀನಿ, ಇದನ್ನೆಲ್ಲವನ್ನು ತೋರಿಸಿದ್ದೀನಿ. ಆವತ್ತೇ ನಾವು ಆ ಖರ್ಜೂರ ಫಾರ್ಮಿಂದ ವಾಪಸ್ ಬರೋ ಹೊತ್ತಿಗೆ ನಾವು ಈ ಸ್ಥಳಕ್ಕೆ ಹೋಗಿದ್ವಿ. ನಮಗೆ ಅಲ್ಲಿರುವಂತಹ ಜನರೆಲ್ಲ ಹೇಳಿದರು ಈ ಸ್ಥಳದ ಮಹಿಮೆಯ ಬಗ್ಗೆ, ಇಷ್ಟತ್ರ ಬಂದಿದ್ದೀರಾ, ಹೋಗದೇನೆ ಹೋಗಬೇಡಿ ಅಂತ. ಅದಕ್ಕೋಸ್ಕರ ನಾವೆಲ್ಲ ಸೇರಿಕೊಂಡು ಈ ಕ್ಷೇತ್ರಕ್ಕೂ ಹೋಗಿ ದರ್ಶನವನ್ನು ಪಡ್ಕೊಂಡು ಬಂದ್ವಿ. ನಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರೋದು ಈ ಕ್ಷೇತ್ರದ ಮಹಿಮೆ. ನೋಡಿ, ಇಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು ಎಷ್ಟೊಂದೆಲ್ಲ ನಾಗರಕಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ. ತುಂಬಾ ನಾಗರಕಲ್ಲಿದೆ. ಎಷ್ಟಿದೆ ಅಂತಂದರೆ ನಮಗೆಲ್ಲ ಎಷ್ಟಿದೆ ಅಂತ ಕೌಂಟ್ ಮಾಡೋದಕ್ಕೇ ಸಾಧ್ಯವಾಗಿಲ್ಲ, ಅಷ್ಟೊಂದು ನಾಗರಕಲ್ಲ ಇದೆ. ಇಲ್ಲೆಲ್ಲ ಹೇಳಿಕೆ ಮಾಡಿಕೊಂಡು ಸ್ಥಾಪನೆ ಮಾಡಿರುವಂತಹ ನಾಗರಕಲ್ಲಂತ ಇದು. ಯಾವುದೇ ರೀತಿ ಕೆಲಸ ಆಗಬೇಕು ಅಂದ್ರೂ ಕೂಡ ಅಲ್ಲಿ ಹೋಗಿ ಹೇಳಿಕೆಯನ್ನು ಮಾಡ್ಕೊಂಡು ಬಂದು ಕೆಲಸ ಆದ ನಂತರ ಹೋಗಿ ಅಲ್ಲಿ ಈ ಥರ ಕಲ್ಲನ್ನು ಸ್ಥಾಪನೆ ಮಾಡ್ತಾರಂತೆ. ಅನುಕೂಲ ಇದ್ದವರು, ಅನುಕೂಲ ಇಲ್ಲ ಅಂತಾದರೆ ಹೋಗಿ ಹಾಗೆ ಪೂಜೆಯನ್ನು ಮಾಡ್ಕೊಂಡು ಬರ್ತಾರಂತೆ. ನೋಡ್ಬೋದು ನೀವು ಇಲ್ಲಿ ಮರದಲ್ಲೂ ಕೂಡ ಬಳೆಗಳನ್ನು ತೂಗಾಕಿದ್ದಾರೆ, ತೊಟ್ಟಿಲುಗಳನ್ನು ತೂಗಾಕಿದ್ದಾರೆ. ಮಕ್ಕಳಿಗೋಸ್ಕರ ಆದರೆ ಈ ಥರ ತೊಟ್ಟಿಲುಗಳನ್ನು ಹಾಕ್ತಾರಂತೆ. ಎಲ್ಲ ಹೇಳಿಕೆ ಮಾಡಿಕೊಂಡು ಇಲ್ಲಿ ಕೆಲಸ ಆದ ನಂತರ ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಿದಾಗ ಈ ಥರ ಎಲ್ಲ ಕಟ್ಟಿ ಹೋಗ್ತಾರೆ, ಮೊದಲು ಹೇಳ್ಕೊಂಡು ಹೋಗ್ತಾರೆ ಅಂತ ಎಲ್ಲ ಹೇಳಿದ್ರು ಅಲ್ಲಿ. ಅದರ ಬಗ್ಗೆನೂ ಕೂಡ ಅಲ್ಲಿರುವಂಥವರು ನಂತರ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವು ಅದನ್ನು ಕೂಡ ಕೇಳ್ಬೋದು. ಒಟ್ಟಿನಲ್ಲಿ ಈ ಸ್ಥಳಕ್ಕೆ ತುಂಬ ಮಹಿಮೆ ಇದೆ ಅಂತ ನಮ್ಗೆ ಅಲ್ಲಿ ಹೋದ ಮೇಲೇ ಗೊತ್ತಾಯಿತು. ನೀವು ಕೂಡ ಇವತ್ತಿನ ವಿಡಿಯೋವನ್ನು ನೋಡಿ ನಿಮಗೂ ಕೂಡ ಇದರ ಬಗ್ಗೆ ಜಾಸ್ತಿಯಾಗಿ ಗೊತ್ತಾಗತ್ತೆ. ಮತ್ತು ಇಲ್ಲಿ ಒಂದು ಗೋವಿದೆ, ಹಾಗೆ ಇಲ್ಲಿ ಅಶ್ವತ್ಥ ಮರ ಕೂಡ ಇದೆ.
ಉಸ್ನಾಗಪ್ಪ.
ಇಲ್ಲಿ ಎಷ್ಟಿದ್ದು ಕೌಂಟ್ ಮಾಡಿ ಹೇಳಿ ಫಸ್ಟು.
332 ಇಂಟು 4.
ಅದಕ್ಕಿಂತ ಹೆಚ್ಚಿರ್ಬೋದು, ಕಡಿಮೆ ಇರ್ಬೋದು. 15,398.
ಅಷ್ಟೆಲ್ಲ ಅಲ್ಲ, ಮತ್ತೆ ಜಾಸ್ತಿ ಇದ್ದು.
ಏ, ಬಂದ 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 ಬಂದ.
ಈ ಸ್ಥಳ ವಿದುರಾಶ್ವತ್ಥ ಅಂತ. ವಿದುರಾಶ್ವತ್ಥ ಇದು ಗೌರಿಬಿದನೂರಿನಿಂದ ನಾವು ಹಿಂದೂಪುರಕ್ಕೆ ಹೋಗುವಂತಹ ದಾರಿನಲ್ಲಿ ಸಿಗತ್ತೆ. ಗೌರಿಬಿದನೂರಿನಿಂದ ಒಂದು 8 ಕಿಲೋಮೀಟರ್ ನಾವು ಆ ದಾರಿನಲ್ಲಿ ಹೋಗ್ತಾ ಇದ್ದವಾಗ ಎಡಗಡೆಗೆ ಒಂದು ಆರ್ಚ್ ಸಿಗತ್ತೆ. ಆರ್ಚಿನ ಮೇಲೆ ವಿದುರಾಶ್ವತ್ಥ ಅಂತ ಬರ್ಕೊಂಡಿದ್ದೆ. ಅಲ್ಲೇ ಒಳಗಡೆ ಹೋದ್ರೇನೆ ಈ ವಿದುರಾಶ್ವತ್ಥ ದೇವಸ್ಥಾನವನ್ನು ನೋಡಬಹುದು. ಈ ವಿದುರಾಶ್ವತ್ಥ ದೇವಸ್ಥಾನಕ್ಕೆ ನಾವು ಎಂಟ್ರಿ ಆಗ್ತಿದ್ದ ಹಾಗೇನೆ ನಮಗೆ ಈ ತರಹ ನಾಲ್ಕು ದಿಕ್ಕಿನಲ್ಲೂ ನಾಗರ ಕಲ್ಲುಗಳ ಸ್ಥಾಪನೆ ಆಗಿರೋದು ಕಾಣಿಸ್ತಾ ಇರುತ್ತೆ. ತುಂಬ ಕಲ್ಲುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಯಾವುದೇ ಕೆಲಸಕ್ಕೆ ಹರಕೆಯನ್ನು ಹೇಳ್ಕೊಂಡು ಹೋದವರು ವಾಪಸ್ ಬಂದು ಹರಕೆಯನ್ನು ತೀರಿಸೋ ಹೊತ್ತಿಗೆ ಈ ಥರ ಕಲ್ಲುಗಳನ್ನು ಸ್ಥಾಪನೆ ಮಾಡ್ತಾರೆ ಅಂತ. ಕೆಲವೊಬ್ಬರಿಗೆ ಈ ಥರ ಶಕ್ತಿ ಇರಲ್ಲ ಕಲ್ಲುಗಳನ್ನು ಸ್ಥಾಪನೆ ಮಾಡುವಷ್ಟು, ಅಂಥವರು ಬೇರೆ ಕಲ್ಲಿಗೆ ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದು. ನಾವಲ್ಲಿ ಬಂದಿರುವಂಥ ಭಕ್ತರನ್ನೆಲ್ಲ ತುಂಬ ಜನರನ್ನು ಮಾತಾಡಿಸಿದ್ವಿ. ಅವರೆಲ್ಲರೂ ಕೂಡ ಇದೇ ಥರ ಹೇಳಿದರು, ತುಂಬ ಶಕ್ತಿಯುತವಾದಂತಹ ದೇವಸ್ಥಾನ, ಇಲ್ಲಿ ಹರಕೆಯನ್ನು ಹೇಳ್ಕೊಂಡ್ರೆ ಹಾಗೇ ಆಗತ್ತೆ ಅಂತ ಹೇಳಿದರು. ಒಂದೆರಡು ಜನ ಅಲ್ಲಿ ಬಂದಿರುವಂಥವ್ರು ವಿದ್ಯಾವಂತರು ಇದ್ದರು, ಬೇರೆ ಬೇರೆ ಡಾಕ್ಟರ್ಸ್ ಕೂಡ ನಾವು ಮಾತಾಡಿಸಿದ್ವಿ. ಅವರು ಕೂಡ ಅಲ್ಲಿ ಬಂದು ಪೂಜೆಯನ್ನು ಮಾಡ್ತಾಯಿದ್ರು. ಅಂದರೆ ಇದು ತುಂಬ ಶಕ್ತಿಯುತವಾದಂಥದ್ದು, ಅಂದರೆ ಸುಮ್ಮನೆ ಯಾರು ಹೇಳ್ತಾ ಇಲ್ಲ ಅಂತ ನಾವೆಲ್ಲ ಅಂದುಕೊಂಡ್ವಿ ನಾವು. ಯಾಕೆಂದರೆ ನಾವು ಫಸ್ಟ್ ಟೈಮ್ ಹೋಗ್ತಿರೋದಲ್ವ, ನಮಗೂ ಕೂಡ ಈ ಕ್ಷೇತ್ರದ ಬಗ್ಗೆ ಮಾಹಿತಿ ಗೊತ್ತಿಲ್ಲಾಗಿತ್ತು. ಹಾಗೆ ಇಲ್ಲಿ ಮಹಾಭಾರತದ ವಿದುರ ಆ ಯುದ್ಧವನ್ನು ನೋಡಿ ಬೇಸರವಾಗಿ ಇಲ್ಲಿ ಬಂದು ತಪಸ್ಸನ್ನು ಮಾಡಿದಾನೆ ಅಂತ ಕೂಡ ಹೇಳ್ತಾರೆ. ಅವನು ಅಶ್ವತ್ಥ ಮರದ ಕೆಳಗೇನೆ ಕೂತ್ಕೊಂಡು ತಪಸ್ಸು ಮಾಡ್ತಿದ್ದಂತೆ. ಆ ಮರ ಈಗ ಶಿಥಿಲವಾಗಿದೆ, ಆದರೂ ಕೂಡ ಆ ಮರದ ಒಂದು ಕಾಂಡವನ್ನು ಅಲ್ಲೇ ಇಟ್ಟಿದ್ದಾರೆ, ಪೂಜೆ ಮಾಡ್ತಾರೆ ಅದನ್ನು ಕೂಡ. ಹಾಗೆ ಇಲ್ಲಿ ಸುತ್ತಲೂ ಕೂಡ ಅಶ್ವತ್ಥ ವೃಕ್ಷಗಳನ್ನು ನೋಡ್ಬೋದು. ಅಶ್ವತ್ಥ ವೃಕ್ಷಗಳ ಕೆಳಗೇನೆ ನಾಗರಕಲ್ಲುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅಶ್ವತ್ಥ ವೃಕ್ಷಗಳ ನೀರು ಆ ನಾಗರಕಲ್ಲಿನ ಮೇಲೆ ಬಿದ್ದರೇನೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗತ್ತೆ ಅಂತ ಕೂಡ ಅಲ್ಲಿರುವಂತಹ ಪೂಜಾರಿಗಳು ಹೇಳಿದರು ನಮಗೆ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹೀಗೆಯೇ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮಗೆ ಹಾಕ್ತಾ ಇರ್ತೀನಿ. ನಿಮಗೂ ಕೂಡ ತುಂಬ ಸ್ಥಳಗಳ ಬಗ್ಗೆ ಮಾಹಿತಿ ಕೂಡ ಸಿಗತ್ತೆ. ಈ ಸ್ಥಳಕ್ಕೆ ನಿಮಗೂ ಹೋಗಬೇಕು ಅಂತ ಅನಿಸಿದರೆ ನೀವು ಕೂಡ ಈ ಸ್ಥಳಕ್ಕೆ ಹೋಗಿ ಬರ್ಬೋದು. ಬೆಂಗಳೂರಿನಿಂದ ತುಂಬ ದೂರ ಏನಾಗಲ್ಲ, ಬೇಡ ನೀವು ಗೌರಿಬಿದನೂರಿನ ಅಕ್ಕಪಕ್ಕ ಇದ್ರೂ ಕೂಡ ಈ ಸ್ಥಳಕ್ಕೆ ಹೋಗಿ ಬರ್ಬೋದು. ಬೆಳಗ್ಗೆ ಹೋಗಿ ಸಾಯಂಕಾಲ ವಾಪಸ್ ಬರುವಂತಹ ಕ್ಷೇತ್ರ ಬೆಂಗಳೂರಿನಿಂದ ಹೊರಟ್ರೆ. ನೋಡಿ ಎಷ್ಟೊಂದೆಲ್ಲ ಕಲ್ಲುಗಳು, ಯಾವ ದಿಕ್ಕಿನಲ್ಲಿ ಇದ್ರೂ ಕೂಡ ಅಷ್ಟೇ ಕಲ್ಲುಗಳನ್ನು ನೋಡ್ತಾ ಇದ್ದೀವಿ ನಾವು. ಹಾಗೆ ಈ ಕಲ್ಲುಗಳನ್ನು ಎಣಿಸೋದಕ್ಕಂತೂ ಯಾರಿಂದಲೂ ಸಾಧ್ಯವಿಲ್ಲ ಅನಿಸುತ್ತೆ, ಅಷ್ಟೊಂದು ಕಲ್ಲುಗಳನ್ನು ಸ್ಥಾಪನೆ ಮಾಡಿದ್ದಾರೆ.
ಅವರು ಅವರದ್ದೇ ಆಗಿದ್ದು. ನೀವು ನಿಮ್ದೇನದು? ನೀವು ಮಾಡಿದ್ದಾ? ಎಷ್ಟು ವರ್ಷ ಆಯ್ತು?
2011, 2011.
2011.
ಮೋಸ್ಟ್ಲಿ ಹೊಡೆದಿತ್ತು.
ಅಂತ ಹೌದಾ? ಮಕ್ಕಳಿಗೋಸ್ಕರ ಇದು?
ಅದೇ ಅವರ ಮಕ್ಕಳು, ನಾ ಹೇಳಿದ್ನಲ್ಲ, ಮಕ್ಕಳಾಗೋದಕ್ಕೆ, ಆರೋಗ್ಯ ಸುಧಾರಣೆಗೆ, ದೋಷ ಪರಿಹಾರಕ್ಕೆ, ವಿವಾಹಕ್ಕೆ, ಇವೆಲ್ಲದಕ್ಕೂ ಸಹ ವಿಧ ವಿಧವಾದಂಥ ಅವರ ಒಂದು ಕೋರಿಕೆಗಳಿರುತ್ತೆ.
ಹಾಂ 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 ಯಾ
ಅದರ ನೆರವೇರಬೇಕು ಅಂತೇಳಿ ಹರಕೆ ಮಾಡ್ಕೊತಾರೆ ಫಸ್ಟು.
ಓಕೆ, ಹೌದು, ಓಕೆ, ಹಾಂ,
ಅವರು ಫುಲ್ಫಿಲ್ ಆದ್ಮೇಲೆ ಮಾಡಿಸ್ತಾರೆ.
ಹೌದು, ಎಲ್ಲ ಹರಕೆ ಗುಣ.
90%, 10% ಬಿಫೋರ್ ಮಾಡಿಸೋದು.
ಓಕೆ,
ನಮಗೆ ಸಂತಾನ ಕೊಡಪ್ಪ ಅಂತ ಹೇಳಿ ಕೆಲವು ಮಾಡಿ, ಬಟ್ 90% ನಂತರ ಮಾಡಿಸ್ತಾರೆ.
ಕೊಡ್ತಾರೆ, ಮಾಡಿಸ್ತಾರೆ. ಓಕೆ,
ಈಗ ಏನೋ ನೀವು ಬಂದಿರ್ತೀರ, ನೀವು ಅನ್ಕೊಂಡು ಹೋಗ್ತೀರಾ, ನೀವು ಒಳ್ಳೇದಾದ್ಮೇಲೆ ನೀವು ಬರ್ತೀರಾ, ಹಾಗೆ ಆ ಥರ.
ಬರ್ತೀರಾ, ಹಾಗೆ ಹಾಗೆ. ಓಕೆ,
ಅಲ್ಲ ಕಲ್ಲೆಲ್ಲ.
ಯಾತ್ರೆ. ಹಾಂ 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 ಹಾಂ
ಎಲ್ಲ ಇಲ್ಲ ಕೊಡ್ತಾರೆ, ಏನು ಬೇಕಾದರೂ ಮಾಡಿಸ್ಕೊಡಿ.
ಎಲ್ಲ ಇಲ್ಲೇ ಮಾಡ್ತೀವಿ.
ಹಾಂ.
ನಿಮ್ಗೇನೋ ಒಂದು ಸೇವೆ, ಒಂದು ಸೌಕರ್ಯ ಮಾಡಬೇಕು ಅಂದ್ರೂ ಸಹ ನಮ್ಮ ನಂಬರ್ಗೆ ಫೋನ್ ಮಾಡಿದ್ರೆ,
ಮೊದಲನೇ ದಿನನೇ ಹೇಳಿಬಿಟ್ರೆ ಸಾಕಾ ಅಥವಾ ಪರ್ಟಿಕ್ಯುಲರ್ ಏನಾದ್ರು ದಿನ ಮಾಡಿಬಿಟ್ರೆ ಆಯ್ತು.
ಒಂದು ವಾರದ ಮುಂಚೆ ಇಂಟಿಮೇಟ್ ಮಾಡಬೇಕು.
ನಮ್ಮ ನಂಬರ್ಗೆ ಫೋನ್ ಮಾಡಿ
ಇಟ್ಟಿರ್ತೀವಿ, ಕೊಡಿ ತಗೊಳ್ಳಿ ನಂಬರ್.
Okay
ನಿಮ್ದೇನಿದ್ರು ಸಹ ನಾವು
ಯಾರಾಗ ಬೇಕಾದ್ರೂ ಸರ್ಕ್ಯುಲೇಟ್ ಮಾಡಿ.
okay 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 ಸರಿ.
ನಡೆಸ್ಕೊಡ್ತೀವಿ.
ಸರ್ಪಶಾಂತಿ ಆಗಲಿ, ನಾಗಪ್ರತಿಷ್ಠೆ, ನವಗ್ರಹ ಶಾಂತಿ ಜಾಸ್ತಿ ಇರುತ್ತೆ.
ಒಂಚೂರು ದೂರ ಇಟ್ಕೊ. ಓಕೆ.
ಹ್ಞೂ.
ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಿದ್ಮೇಲೆ ಅಶ್ವತ್ಥ ಸ್ವಲ್ಪ ಅಲ್ಲ ಹೇಳಿ ಎಲ್ಲ ಹರಕೆ ಮಾಡ್ಕೊತಾರೆ.
ಹಾಂ
ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಿದ್ಮೇಲೆ ಈ ರೀತಿ ನಾಗರಕಲ್ಲೆಲ್ಲ ತಂದು ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಹಾಂ ಹಾಂ
ಅಂದರೆ ನಾಗರಕಲ್ಲು ಪ್ರತಿಷ್ಠಾಪನೆ ಮೊದಲನೇ ಸೇವೆ.
ಹಾಂ
ಅಷ್ಟು ಸಾಮರ್ಥ್ಯ ಕಡಿಮೆ ಇರುವಂಥವರು ಅವರ ಒಂದು ಭಕ್ತಿಗೆ ಅನುಗುಣವಾಗಿ ದೇವರ ಸೇವೆಯನ್ನು ಮಾಡೋಕ್ಕೆ ಅವಕಾಶ ಇರುತ್ತೆ. ಎಲ್ಲರೂ ಕಲ್ಲು ತಂದು ಇಡ್ಲಿಕ್ಕಾಗೋದಿಲ್ಲ ಅಲ್ವಾ?
ಹಾಂ ಹಾಂ ಹಾಂ
ಯಾಕಂದರೆ ಎಲ್ಲ ಕಲ್ಯಾಣೋತ್ಸವ ತಿರುಪತಿಲಿ ಮಾಡ್ಸೋಕ್ಕಾಗಲ್ಲ ಅಲ್ವಾ?
ಹಾಂ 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 ಹೌದು. ಹಾಂ
ಆದ್ದರಿಂದ ಎಲ್ಲ ಬಂದು ಅವರ ಒಂದು ಮನಸ್ಸಿಗೆ ಅನುಗುಣವಾಗಿ ಅಭಿಷೇಕ ಮಾಡಿಸೋರು, ಅನ್ನದಾನ ಮಾಡಿಸೋರು, ನಾಗಶಾಂತಿ ಮಾಡಿಸೋರು, ನಾಗಪೂಜೆ ಮಾಡಿಸೋರು, ಕನಿಷ್ಠ ಅರ್ಚನೆ ಮಾಡಿಸೋರು, ಈ ಥರ ಎಲ್ಲ ಮಾಡಿಸ್ತಾರೆ. ಮಹಾಭಾರತ ವಿದುರ ಇಲ್ಲಿ ತಪಸ್ಸು ಮಾಡಿದಂಥ ಜಾಗ ಇಲ್ಲಿ ಕೆಲ ದಿವಸ ಇಲ್ಲಿದ್ದರು ಅಂತ.
ಹೌದು. ಹಾಂ, ಓಕೆ, ವಿದುರ.
ಇದು ಮೈತ್ರೇಯ ಮಹರ್ಷಿಗಳ ಆಶ್ರಮ.
ಓಕೆ.
5500 ವರ್ಷಗಳ ಹಿಂದಿನ ಚರಿತ್ರೆ ನಾ ಹೇಳ್ತಾ ಇರೋದು.
ಹಾಂ ಹಾಂ
ಸಭೆಯಲ್ಲಿ ದಾಸಿಪುತ್ರ ಅಂತ ದುರ್ಯೋಧನದಿಂದ ಹೀಯಾಳಿಸಲ್ಪಟ್ಟು ಯುದ್ಧದಲ್ಲಿ ಪಾಲ್ಗೊಳ್ಳದೆ ದಕ್ಷಿಣಾಮುಖವಾಗಿ ತೀರ್ಥಯಾತ್ರೆಗೆ ಬಂದು ಮುಂದೆ ಇನ್ನು ದಕ್ಷಿಣಕ್ಕೆ ಹೋಗದಿರ ಇಲ್ಲೇ ಇದ್ದು ಈ ಅಶ್ವತ್ಥ ವೃಕ್ಷವನ್ನು ಮೈತ್ರೇಯ ಮಹರ್ಷಿ ಅನ್ನುವಂಥ ಋಷಿಗಳು ಸ್ಥಾಪನೆ ಮಾಡ್ತಾರೆ. ಅಲ್ಲಿದೆ ನೋಡಿ, ಎಲ್ಲ ಇದಾಗೋಗ್ಬಿಟ್ಟಿದೆ, ಶಿಥಿಲವಾಗಿದೆ.
ಹಾಂ.
ವಿದುರ ಅದನ್ನು ಬೆಳೆಸಿ ದೊಡ್ಡ ಮಾಡ್ತಾನೆ, ಪೋಷಣೆ ಮಾಡ್ತಾನೆ, ಕಾಪಾಡ್ತಾನೆ. ಕೆಲವು ದಿವಸ ಇಲ್ಲೇ ತಪಸ್ಸು ಮಾಡ್ತಾನೆ ಅಂದ್ರೆ ವಿದುರಾಶ್ವತ್ಥ.
ವಿದುರಾಶ್ವತ್ಥ
ನೀವು ಬಂದಿದ್ದೀರೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗುತ್ತೆ. ಶುಭ.
ಅಂತ
ಏನು ಮಾಡೋದು, ಇಲ್ಲೆಲ್ಲ ಅಕ್ವೈರ್ ಮಾಡ್ಕೊಂಡಾಗ ಗಲಾಟೆ ಮಾಡಿಕೊಂಡು ಅವಾಗ ಗೋಲಿ ಬಾರ್ ಸುಮಾರು ಒಂದು 12-14 ಜನ ಇಂಡಿಯನ್ಸ್ ಎಕ್ಸ್ಪೈರ್ ಆಗಿ ಅಲ್ಲೆಲ್ಲ ಬರ್ದಿದ್ದಾರೆ ಹೆಸರೆಲ್ಲ, ಅವ್ರು ಯಾರ್ಯಾರು ಏನೇನು ಅಂತ ಹೆಸರು.
ಎಲ್ಲಿದೆ ಅದು?
ಸರ್ ಹಿಂಭಾಗ, ದೇವಸ್ಥಾನದ ಹಿಂಭಾಗ, ಆ ತೇರಿಂದ ಹಿಂಗೆ ಹೋದ್ರೆ ಒಳಗಡೆ ಪಾರ್ಕ್ಗೆ ನೋಡ್ಕೊಂಡು ಹೋಗ್ಬೋದು.
ಹಿಂದಿದೆಯಾ? ಹಾಂ.
ಅಲ್ಲಿ ಇದು ಇದೆ. ಅವಾಗ ಗಾಂಧೀಜಿಯವ್ರು ಬಂದಿದ್ದು ಎಲ್ಲ ಹೋಗಿದ್ದು ಆ ತೇರ್ ಪಕ್ಕದಲ್ಲಿ, ಹಾಂ, ಕಾಂಪೌಂಡಿಂದ ಆಚೆ
ಎಲ್ಲಿ ಹೇಗೆ ಹೋಗ್ಬೇಕದಕ್ಕೆ? ಹೊರಗಿಂದ ಹೋಗ್ಬೇಕು, ಕಾಂಪೌಂಡ್ ಆಚೆ ಹೋಗ್ಬೇಕು. ಓಕೆ. ಮತ್ತೇನಿದೆ ಆ ಕಡೆ? ಮತ್ತೇನಿದೆ ಅಲ್ಲಿ?
ಅಷ್ಟೇ ಇರೋದು.
ಹಾಂ ಹಾಂ. ಸ್ಮಾರಕ ಇದೆ ಅಲ್ಲಿ.
ಸ್ಮಾರಕ ಇದೆ.
ಹಾಂ ಹಾಂ.
ಆಮೇಲೆ ಇದು ಗ್ರಂಥಾಲಯ ಅಂತ ಒಂದು ಮಾಡಿದ್ದಾರೆ ಅವಾಗಿಂದ ಸುಮಾರು
ಹ್ಞೂ ಹ್ಞೂ. ಸ್ವಾತಂತ್ರ್ಯ ಪೂರ್ವದ್ದು.
ಪೂರ್ವದ್ದು ಅವಾಗೆಲ್ಲ ಅದೆಲ್ಲ ಇದೆ
ಹ್ಞೂ. ನೀವು ವಿದುರಾಶ್ವತ್ಥ ಅಂತ ಹೇಳ್ತಾರಲ್ಲ, ವಿದುರ ಅಂತಂದ್ರೆ ವಿದುರರು ಬಂದಿದ್ದು, ಅಶ್ವತ್ಥ ಅಂತಂದ್ರೆ ಯಾರು ಮತ್ತೆ?
ಸರ್. ಇದು ಏನಾಗಿದೆ ಮಿನಿಮಮ್ ಅಂದರೆ, ಇದು ಮೈತ್ರೇಯ ಮಹರ್ಷಿಗಳ ಕುಟೀರ ಆಗಿತ್ತು.
ಹಾಂ
ಇಲ್ಲಿ ಯಜ್ಞ ಯಾಗಾದಿಗಳು ಮಾಡ್ಕೊಂಡಿದ್ರು ಎಲ್ಲ ಮೈತ್ರೇಯ ಮಹರ್ಷಿ ಮುನಿಗಳು.
ಹಾಂ. ಯಾರು? ಓಕೆ.
ಅವಾಗ ಇದ್ರೆ ಎಲ್ಲ ಹಾಕ್ಕೊಂಡು ಇಲ್ಲಿಗೂ ಬರ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ
ಇಲ್ಲಿ ಹೋಮ ಮಾಡಿದಾಗ ಅವಾಗ ಪಕ್ಕದಲ್ಲಿ ನದಿ ಇದೆಲ್ಲ, ಅದು ಜೀವ ನದಿ.
ಹ್ಞೂ.
ಅವಾಗ ಉತ್ತರ ಪಿನಾಯಕ ನದಿ ಅಂತ, ಉತ್ತರ ಪಿನಾಯಕಿನಿ.
ಯಾವ ನದಿ ಇದು? ಉತ್ತರ ಉತ್ತರ ಓಕೆ.
ಪಿನಾಕಿನಿ.
ಹಾಂ ಹಾಂ.
ಅವಾಗ ಅರ್ಗೆ ಬಿಡೋ ಸಮಯದಲ್ಲಿ ಅರಳಿ ವೃಕ್ಷ ಬಂದು ಬಿದಿರು ಕೈ ಸಿಗುತ್ತೆ.
ಹ್ಞೂ ಹ್ಞೂ.
ಬಿದಿರ ತಂದು ಇಟ್ಟಿದ್ದಕ್ಕೋಸ್ಕರ ವಿದುರಾಶ್ವತ್ಥ ಅಂತ ಹೆಸರು.
ಓಕೆ ಓಕೆ. ಓ, ಅಶ್ವತ್ಥ. ಓಕೆ, ಇದು ಓಕೆ, ಅವ್ರು ನೆಟ್ಟಿರೋದು ಇದು. ಹೌದು.
ಅವ್ರು ನೆಟ್ಟಿರೋ ಮರಕ್ಕೋಸ್ಕರ ವಿದುರಾಶ್ವತ್ಥ ಅಂತ ಹೆಸರು.
ಹ್ಞೂ.
ಅಂದ್ರೆ ಹಿಸ್ಟಾರಿಕಲಿ ಫೇಮಸ್ ಪ್ಲಸ್ ಇನ್ನೊಂದು ಏನಂದ್ರೆ it's called second South India Jallianwala Bagh. ಅದು ಏನಾಗಿದೆ ಅಂದ್ರೆ ಇನ್ 1939 ಹಿಂದೆ ಜಾಗ ಇದೆ. ಅರೌಂಡ್ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಸೊ here resistance ಆಯಿತು. ಇಲ್ಲೂ ರೆಸಿಸ್ಟೆನ್ಸ್ ಆದಾಗ ಬ್ರಿಟಿಷ್ ಗೌರ್ಮೆಂಟ್ ಅವಾಗ ಇದ್ದಿದ್ದು 1939ಲ್ಲಿ ನಂಜೇಗೌಡರು ಅಂತ ಇನ್ಸ್ಪೆಕ್ಟರ್ ಅವರು ಇದ್ರು. ಅವರು ಆರ್ಡರ್ ಕೊಟ್ಟರು ಶೂಟ್ ಮಾಡೋದಕ್ಕೆ, ಶೂಟ್ ಅಟ್ ಸೈಟ್ ಆರ್ಡರ್ ಕೊಟ್ಟರು. Around 9 people have perished in this area. So this place is not known mythologically as well, but historically as well, saying it's called Southern India Jallianwala Bagh. ಅಮೃತ್ಸರಲ್ಲಿ ನಮ್ಗೊಂದು ಆಗಿದ್ದು, ನಾರ್ತಲ್ಲಿ ಒಂದು ಏನಾಗಿದೆ ಅಂತ ಗೊತ್ತು. But here this also happen. Gandhiji ಅವರು ಕೂಡ ಬಂದಿದ್ರು ಈ ಕ್ಷೇತ್ರ.
ಅಂದ್ರೆ ಇದು ಕ್ಲೋಸ್ ಡೋರ್ ಅಲ್ಲಿ ಆಗಿರೋದು ಇದು ಜಲಿಯನ್ವಾಲ ತರ?
ಇಲ್ಲಿ ಓಪನ್ ಡೋರ್ಸ್ ಏನಪ್ಪಾ ಅಂದ್ರೆ ಅದಕ್ಕೆ it's not impact is not huge.
ಓಪನ್ ಡೋರ್.
ಎಂಟು ಜನ ಸತ್ತೋರು.
8 ಜನ ಅಂದ್ರೆ ಅಲ್ಲಿ ಕ್ಲೋಸ್ ಆಗಿತ್ತು, ಅದು ಕ್ಲೋಸ್ ಆಗಿತ್ತು.
ಕ್ಲೋಸ್ ಆಗೋದ್ರಿಂದ ನಿಮ್ಗೆ ಇಂಪ್ಯಾಕ್ಟ್ ಜಾಸ್ತಿ ಇತ್ತು.
ಓಕೆ.
ಇದು 8 to 9 people ಹಿಂಗೆ ಆಗ್ಬಿಟ್ಟು ಅವ್ರ ಹೆಸರುಗಳೆಲ್ಲ ಅಲ್ಲಿದೆ.
ಇದೆಯಲ್ಲ.
ಅಲ್ಲಿದೆ. ನೀವು ಅದನ್ನೇ ನೋಡ್ಕೊಂಬರ್ಬೋದು,
ಅದು 10 ಜನ ಹೋಗಿರೋದು.
ಹಾ, ಅದ್ರನ್ನ ನೋಡ್ಕೊಂಡು ಹೋಗ್ತೀವಿ, ನೋಡ್ಕೊಂಡು
ನೋಡ್ಕೊಂಡು ಬರ್ಬೋದು.
10 ಜನ, ಅದರಲ್ಲಿ 9 ಜನ ಮಾತ್ರ ಇದೆ, ಇನ್ನೊಬ್ಬರದ್ದು ಸಿಗ್ಲಿಲ್ಲ. ಪಕ್ಕದಲ್ಲಿರೋ ನಾಮಫಲಕದಲ್ಲಿ ಅವ್ರ ಹೆಸರು ಎಲ್ಲ ನಾಮಧೇಯ ಎಲ್ಲ ಹಾಕಿದ್ದಾರೆ.
ಅಂದ್ರೆ ಈ ಊರ್ನೂರಾಗಿದೆ ಲೋಕಲ್.
ಎಲ್ಲ ಲೋಕಲ್ನವರು, ಆಂಧ್ರದವರು, ಕರ್ನಾಟಕದವರು ಎಲ್ಲ ಇದ್ರು. ಆಗ ಜಾತ್ರೆ ಇಲ್ಲಿ ರಥೋತ್ಸವದ ಟೈಮಲ್ಲಿ ಆಗಿರೋದು, ಗೋಲಿಬಾರ್ ನಡೆದಿರುವಂಥದ್ದು ರಥೋತ್ಸವದ ದಿನದಂದು.
ಅಂದ್ರೆ ಸೌತ್ ಇಂಡಿಯನ್ ಜಲಿಯನ್ Walabagh ಅಂತ ಇದು famous.
South India it's called South India. Yes, both for this mythological history ಎರಡೂ ಫೇಮಸ್ ಆಗಿದೆ. ಮತ್ತೆ ಈ ಕ್ಷೇತ್ರಕ್ಕೆ ಇಷ್ಟೊಂದು ನಾಗಪ್ರತಿಷ್ಠೆ ಏನಪ್ಪಾ ಅಂದ್ರೆ ಅಶ್ವತ್ಥ ವೃಕ್ಷದ ಕೆಳಗಡೆ ಪ್ರತಿಷ್ಠೆ ಮಾಡ್ತಾರೆ. ಸಂತಾನಕ್ಕಾಗ್ಲಿ, ಮದುವೆಗಾಗ್ಲಿ, ನಾಗದೋಷ ಪರಿಹಾರಕ್ಕಾಗ್ಲಿ. ಏನಕ್ಕೆ ಅಶ್ವತ್ಥ ವೃಕ್ಷದ ಕೆಳಗಡೆ ಆಗ್ಬೇಕು ಅಂದ್ರೆ ಮಳೆ ಬರುತ್ತಲ್ಲ, ಆ ಎಲೆ ಮಳೆ ಎಲೆ ನೀರು ನಮ್ಮ ನಾಗ ಬಿಂಬದ ಮೇಲೆ ಬಿದ್ದರೆ ನಾಗದೋಷ ಪರಿಹಾರ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.
ದೋಷ ಪರಿಹಾರ ಆಗತ್ತೆ. ಹೌದು
ಅದಕ್ಕೆ ಅಶ್ವತ್ಥ ವೃಕ್ಷದ ಕೆಳಗಡೆ ಮಾಡ್ತಾರೆ. ನೀವೆಲ್ಲೇ ಊರಲ್ಲಿ ನೋಡಿ ಪೀಪಲ್ ಟ್ರೀ ಅಂತೀವಿ, ಅದ್ರ ಕೆಳಗಡೆ ಮಾಡ್ತಾರೆ.
ಹೌದು, ಅಶ್ವತ್ಥದ ಕೆಳಗೇನೆ ಇರುತ್ತೆ
ಅಶ್ವತ್ಥ ವೃಕ್ಷ is nothing but Lord Vishnu. ಅದ್ರ ಕೆಳಗಡೆ ಮಾಡ್ತಾರೆ. ಅದು ಪೆಟ್ಟೆ ಹಿಟ್ಟು ಅದ್ರ ಮೇಲೆ ಕೆಳಗೆ ಇಟ್ಟಿದ್ರೆ ನಾಗದೋಷ ಪರಿಹಾರ ಆಗುತ್ತೆ ಅಂತ ಶಾಸ್ತ್ರ.
ಪರಿಹಾರ.
ಅದಕ್ಕೆ ಇಲ್ಲಿ ಈ ಕ್ಷೇತ್ರದ ಹಳೆ ವೃಕ್ಷ, ಅದಕ್ಕೆ ಇದ್ರ ಕೆಳಗೆ ಇಷ್ಟು. ನಮ್ಮ number 9886504878.
ಓಕೆ, thank
ಕೆಳಗೆ ನೀವು I think you can add that point.
ಹಾಕ್ತೀನಿ.
ಹಾಗೆಯೇ ಸ್ನೇಹಿತರೆ, ನಿಮ್ಗೆ ಯಾರಿಗಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ನಾನಿಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಹಾಕಿದ್ದೀನಿ. ಈ ಕಾಂಟ್ಯಾಕ್ಟ್ ನಂಬರನ್ನು ನೋಡಿಕೊಂಡು ನೀವು ಕೂಡ ಅಲ್ಲಿ ಹೋಗಿ ಬರ್ಬೋದು. ಹರಕೆಯನ್ನು ಹೇಳ್ಕೊಳ್ಳೋದಿದ್ರೆ ಹೇಳ್ಕೊಂಡು ಬರ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕನೂ ನೋಡಿ, ಹಾಗೆ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನಾವೆಲ್ಲ ಎಷ್ಟೊಂದು ಮಂದಿ ಹೋಗಿದ್ವಿ ಅಂತ ಕೂಡ ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ.
ನೋಡಿ, ನಂಗೆ ಎಷ್ಟು ಜನ ಸೇರ್ಕೊಂಡು ಬಂದಿದ್ಯಾ? ಎಲ್ಲರೂ ಹಾಯ್ ಮಾಡಿ.
ಈ ಚಲೋ ಇದು. ಗಂಡು ನೋಡ್ದು ಬಂದು ಹೆಣ್ಣು ನೋಡ್ದು ಬಂದು ಗೊತ್ತಾಯ್ತು.
2 ನಿಮಿಷ ಇಟ್ಕೊಳ್ಳಿ.